ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕು ಕುರುಬರ ಸಂಘದ ಆಸ್ತಿ ತೆರಿಗೆಯನ್ನು ಪುರಸಭೆಗೆ ಪಾವತಿ ಮಾಡದೆ ಹಣ ದುರುಪಯೋಗ ಪಡಿಸಿಕೊಂಡಿರುವ ಆರೋಪದ ಮೇರೆಗೆ ಸಂಘದ ನಿರ್ದೇಶಕರೂ ಆಗಿರುವ ಪುರಸಭೆ ಸದಸ್ಯ ಟಿ.ಎಂ. ನಂಜುಂಡಸ್ವಾಮಿ ಅವರನ್ನು ಸಂಘದ ಸದಸ್ಯತ್ವ ಹಾಗೂ ನಿರ್ದೇಶಕ ಸ್ಥಾನದಿಂದ ವಜಾ ಮಾಡಲು ತಾಲೂಕು ಕುರುಬರ ಸಂಘದ ತುರ್ತು ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು ಎಂದು ಸಂಘದ ಅಧ್ಯಕ್ಷರಾದ ಮನ್ನೆಹುಂಡಿ ಮಹೇಶ್ ಅವರು ಹೇಳಿದರು.
ಅಲ್ಲಿ ನಿರ್ದೇಶಕರಾದ ಟಿ.ಎಂ. ನಂಜುಂಡಸ್ವಾಮಿ ಅವರಿಗೆ ನಮ್ಮ ಸಂಘದ ಆಸ್ತಿ ತೆರಿಗೆ ಪಾವತಿ ಮಾಡೋಕ್ಕೆ, ಈ ಖಾತೆ ಮಾಡಿಕೊಡೋಕ್ಕೆ, ಈ ಖಾತೆ ಮಾಡಿಕೊಡೋ ಸಲುವಾಗಿ 3,08,000 ರೂಪಾಯಿ, 3,08,000 ರೂಪಾಯಿಗಳನ್ನು ನಾವು ಸಂಘದಿಂದ ನೀಡಿದ್ವಿ, ಕೊಟ್ಟಿದ್ವಿ. ಎಷ್ಟು ಈಗ 3,08,000 ರೂಪಾಯಿ ಸಂಘದಿಂದ ಕೊಟ್ಟಿದ್ವಿ. ಇದಕ್ಕೆ ಸಂಬಂಧಿಸಿದಂತೆ ಅವರು 2023-24ನೇ ಸಾಲಿಗೆ 1,37,077 ರೂಪಾಯಿಗಳು ಮತ್ತು 24-25ನೇ ಸಾಲಿಗೆ 1,69,531 ರೂಪಾಯಿಗಳನ್ನು ತೆರಿಗೆ ಪಾವತಿ ಮಾಡಿ ಸಂಘಕ್ಕೆ ರಸೀತಿ ಸಹ ಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರಾದಂಥ ಟಿ.ಎಂ. ನಂಜುಂಡಸ್ವಾಮಿ ಅವರು. ಅದರಲ್ಲಿ ನೀಡಿದ್ದು. ಇದರಲ್ಲಿ ಟಿ.ನರಸೀಪುರ ಪುರಸಭೆಯ ಮುಖ್ಯಾಧಿಕಾರಿಗಳು 2023-24ನೇ ಸಾಲಿನ ತೆರಿಗೆ 1,37,077 ರೂಪಾಯಿನ ಸರ್ಕಾರದ ಖಾತೆಗೆ ಜಮಾ, ಸರ್ಕಾರದ ಖಾತೆಗೆ ಜಮಾ ಆಗಿರುವುದಿಲ್ಲವೆಂದು ನಮ್ಮ ತೆರಿಗೆ ವಂಚನೆ, ನಮ್ಮ ಪುರಸಭೆಗೆ ತೆರಿಗೆ ವಂಚನೆ ಮಾಡಿರುತ್ತಾರೆ ಎಂದು ಟಿ.ನರಸೀಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿರುತ್ತಾರೆ. ಇದರಲ್ಲಿ ನಮ್ಮ ಸಂಘವು ಟಿ.ಎಂ. ನಂಜುಂಡಸ್ವಾಮಿ ಅವರಿಗೆ, ಟಿ.ಎಂ. ನಂಜುಂಡಸ್ವಾಮಿ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಹೊರತು ನಮ್ಮ ಸಂಘವು ಯಾವುದೇ ತೆರಿಗೆಯನ್ನು ವಂಚನೆ ಮಾಡಿರುವುದಿಲ್ಲ. ಆದ್ದರಿಂದ ಆತನ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ನಮ್ಮ ತುರ್ತು ಸಭೆಯಲ್ಲಿ ಕೇಳಿದ್ದೇವೆ. ಮತ್ತು ಟಿ.ನರಸೀಪುರ ಪೊಲೀಸ್ ಠಾಣೆ ದೂರು ನೀಡಲು ಸರ್ವಾನುಮತದಿಂದ ನಮ್ಮ ತುರ್ತು ಸಭೆಯಲ್ಲಿ ತೀರ್ಮಾನಿಸಿದ್ದೇವೆ. ಈ ಸಂಬಂಧ ವಿಚಾರಕ್ಕೆ ಸಂಬಂಧಿಸಿದಂತೆ ನಮ್ಮ ಸಂಘದ ಗೌರವಕ್ಕೆ ಧಕ್ಕೆ ಮಾಡಿದ್ದು ಹಾಗೂ ಸಂಘದ ಹಣವನ್ನು ದುರುಪಯೋಗ ಮಾಡಿರುವುದರಿಂದ ಸಂಘವು ಸಂಘದ ನಿಯಮಗಳ ಪ್ರಕಾರ ಇವರನ್ನು ಸಂಘದ ಆಜೀವ ಸದಸ್ಯತ್ವ ಮತ್ತು ನಿರ್ದೇಶಕ ಸ್ಥಾನದಿಂದ ವಜಾ ಮಾಡುವುದು ಎಂದು ಸಭೆಯಲ್ಲಿ, ತುರ್ತು ಸಭೆಯಲ್ಲಿ ಸರ್ವಾನುಮತದಿಂದ ಒಪ್ಪಿಗೆಯನ್ನು ಸೂಚಿಸಲು ತೀರ್ಮಾನ ಮಾಡಿದೆ. ಆ ಕಾನೂನು ಕ್ರಮ ತೆಗೆದುಕೊಳ್ಳೋಕ್ಕೆ ನಾವು ಸರ್ವಾನುಮತದಿಂದ ತೀರ್ಮಾನ ಮಾಡಿದ್ದೀವಿ. ದಯಮಾಡಿ ಯಾವುದೋ ಪತ್ರಿಕೆಯಲ್ಲೆಲ್ಲ ಇದು ಮಾಡಿದ್ದೀರಿ ಪುರ ಅಧ್ಯಕ್ಷರು, ತಾಲೂಕು ಕುರುಬರ ಸಂಘ ಅಂತ. ದಯವಿಟ್ಟು ಇದನ್ನು ನಾಳೆ ಏನು ಸತ್ಯ ಇದೆ ಅದನ್ನು ದಯಮಾಡಿ ಪ್ರಚಾರ ಮಾಡಿ ಅಂತ.